ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರ ಓಂ. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನೇ ಶ್ರೀ ಚನ್ನಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಇಂದು ನಡೆದಾಡುವ ದೇವರೆಂದೇ ಪ್ರಸಿದ್ಧವಾಗಿರುವ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ನಡೆದಾಡುವ ದೇವರೆಂದೇ ಪ್ರಸಿದ್ಧರಾದವರು. ಅವರು ಸಿದ್ಧಗಂಗಾ ಮಠದ ಮಠಾಧೀಶರಾಗಿದ್ದರು ಮತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದವರು. ಅವರ ದಾಸೋಹ ಕಾರ್ಯಕ್ಕಾಗಿ ಅವರು ಬಹಳ ಪ್ರಸಿದ್ಧರಾದವರು. ಇವರ ಪೂರ್ತಿ ಇವರ ಪೂರ್ತಿ ಹೆಸರೇನಂದ್ರೆ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು. ಇವರ ಜನನ ಒಂದು ಏಪ್ರಿಲ್ ಹತ್ತೊಂಬತ್ತು ನೂರ ಏಳು. ಇವರ ತಂದೆ ಹೊನ್ನಪ್ಪ, ತಾಯಿ ಗಂಗಮ್ಮ. ಊರು ತುಮಕೂರು ಜಿಲ್ಲೆಯ ವೀರಾಪುರದವರು ಇವರು. ಇವರೊಂದು ಮಠ ನಡ್ಸತ್ತಿರೋ ಆ ಮಠದ ಹೆಸರೇನು ಸಿದ್ಧಗಂಗಾ ಮಠ. ಇವರ ಮುಖ್ಯ ಕಾರ್ಯ ಏನಾಗಿತ್ತಂದ್ರೆ ಶಿಕ್ಷಣ. ಸಿದ್ಧಗಂಗಾ ಮಠದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ರಂದ್ರೆ ಇವರ ಉಚಿತ ಶಿಕ್ಷಣವನ್ನು ಕೂಡ ನೀಡಿದರು. ಹಾಗೆ ದಾಸೋಹ, ಊಟ, ವಸತಿ ಮತ್ತು ವಿದ್ಯಾಭ್ಯಾಸ ಎಲ್ಲವೂ ಉಚಿತವಾಗಿ ಒದಗಿಸ್ತಿದ್ರು. ಮತ್ತು ಸಮಾಜದಲ್ಲಿ ಬಡ ಮತ್ತು ಹಿಂದುಳಿದ ವರ್ಗದವರ ಏಳಿಗಾಗಿ ಶ್ರಮಿಸಿದವರು ಇವರು. ಯಾರ? ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಹಾಗೆ ಇವರಿಗೆ ಪ್ರಶಸ್ತಿ ಮತ್ತು ಬಿರುದು, ಅನೇಕ ಬಿರುದುಗಳು ಕೂಡ ದೊರಕಿವೆ. ಕರ್ನಾಟಕ ರತ್ನ, ಹಾಗೆ ಪದ್ಮಭೂಷಣ, ನಡೆದಾಡುವ ದೇವರು, ತ್ರಿವಿಧ ದಾಸೋಹಿ, ಹಾಗೆ ಕಾಯಕ ಯೋಗಿ ಎಂದೇ ಅನೇಕ ಪ್ರಶಸ್ತಿ ಮತ್ತು ಬಿರುದುಗಳು ಇವ್ರದ್ದಾಗೈತಿ. ಸಿದ್ಧಗಂಗಾ ಮಠವು ಕರ್ನಾಟಕದ ಪ್ರಮುಖ ಮಠಗಳಲ್ಲಿ ಒಂದಾಗಿದ್ದು ಮತ್ತು ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಸಮಾಜಕ್ಕೆ ನೀಡಿದ್ದ ಕೊಡುಗೆ ಏನಾಗಿತ್ತಂದ್ರೆ ಅಪಾರವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.